ಎಲ್ರಿಗೂ ನಮಸ್ತೆ ನನ್ನ ಹೆಸರು ಸಮರ್ಥ ನನ್ನ ಮೊದಲನೇ ಸಿನಿಮಾ ಇದು ಕಾಡುಮಳೆ ಇಲ್ಲಿವರೆಗೂ ನಾನು ಯಾವ ಸಿನಿಮಾದಲ್ಲೂ ಕೆಲಸ ಮಾಡಿಲ್ಲ ಅದ್ರ ಅನುಭವನೂ ನನಗಿಲ್ಲ ಚಿಕ್ಕ ವಯಸ್ಸಿಂದ ಎಲ್ಲಾ ರೀತಿ ಸಿನಿಮಾಗಳನ್ನು ನೋಡ್ಕೊಂಡ್ ಬಂದಿದ್ದೀನಿ ಒಂದ್ ಸಿನಿಮಾ ಗೆಲ್ಬೇಕು ಅಂದ್ರೆ ಅದಕ್ಕೆ ಮುಖ್ಯವಾಗಿ ಒಂದ್ ಒಳ್ಳೆ ಕತೆ ಇರಬೇಕು ಅಂತ ಒಂದು ಕತೆನ ಅಂಥ ಒಂದು ಕಥೆನ ಆಯ್ಕೆ ಮಾಡ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ ಕಾಡು ಮಳೆ ಈ ಪ್ರಕೃತಿಲಿ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರನೇ ಇರೋಲ್ಲ ಅಂಥ ಒಂದು ಪ್ರಶ್ನೆನ ತಗೊಂಡು ಈ ಕತೆ ಮಾಡಿದ್ದೀನಿ ಈಗ ಮೋಷನ್ ಪೋಸ್ಟರ್ ಏನ್ ನೋಡಿದ್ರು ವೈಸ್ ಸವೆನ್ ಅನ್ನೋದು ಈ ಭೂಮಿಯಲ್ಲಿ ಖಂಡಗಳು ಹೇಳು ಸಮುದ್ರಗಳು ಸ್ವರಗಳು ಹೇಳು ವಾರದಲ್ಲಿ ಏಳೇ ದಿನ ಈ ಒಂದು ಕಂಟೆಂಟ್ನ ಇಟ್ಕೊಂಡು ಈ ಕತೆ ಮಾಡಿದ್ದೀನಿ ಹಾಗೆ ಈ ಸಿನಿಮಾದ ಒಂದು ಸಬ್ ಟೈಟಲ್ ಬ್ರೈನ್ ಸ್ಕ್ಯಾಮಿಂಗ್ ಮೂವಿ ಅಂತ ಇಟ್ಟಿದೀವಿ ಬ್ರೈನ್ ಸ್ಕ್ಯಾಮಿಂಗ್ ಮೂವಿ ಅಂದ್ರೆ ಈ ಟ್ರೈಲರ್ ಹೇಳ್ದಂಗೆ ಕಾಡು ಮಳೆ ಕಾಡು ಅಂದ್ರೆ ಭ್ರಮೆ ಮಳೆ ಅಂದ್ರೆ ರಿಯಾಲಿಟಿ ಭ್ರಮೆನ ರಿಯಾಲಿಟಿನ ಅರ್ಥ ಮಾಡ್ಕೊಳಕ್ ಆಗ್ತಿರೋ ಸ್ಥಿತಿಗೆ ಹೋಗುತ್ತೆ ನಮ್ ಬ್ರೈನ್ ಅದಕ್ಕೆ ಈ ಸಿನಿಮಾಗೆ ಬ್ರೈನ್ ಸ್ಕ್ಯಾಮ್ ಮೂವಿ ಅಂತ ಇಟ್ಟಿದ್ದೀವಿ ಸೊ ಇನ್ನ ಸಿನಿಮಾ ಕಥೆ ಬಗ್ಗೆ ಜಾಸ್ತಿ ಏನು ಹೇಳೋದಿಲ್ಲ ಇನ್ನು ಈ ಸಿನಿಮಾಗೆ ನನಗೆ ಸಪೋರ್ಟ್ ಮಾಡಿರೋ ಅಂತ ನಾನು ಟೆಕ್ನಿಷಿಯನ್ಗಳ ಬಗ್ಗೆ ಹೇಳಬೇಕು ಮೊದಲನೇದಾಗಿ ಸಿನಿಮಾದ ಡಿ ಒ ಪಿ ರಾಜು ಪ್ರತಿಯೊಬ್ಬರು ಈ ಟೀಸರ್ ಟ್ರೈಲರ್ ನೋಡಿದವರೆಲ್ಲ ಯಾರು ಕ್ಯಾಮ್ರಾಮನ್ ಅಂತಲೇ ಕೇಳೋದು ಅದಕ್ಕೆ ಈ ರಾಜು ಬಗ್ಗೆ ನಾನು ತುಂಬ ಹೇಳೋದಿದೆ ಆದರೆ ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಶೂಟಿಂಗ್ ಟೈಮಲ್ಲಿ ನಾನು ಏನೇ ಕೇಳಿದ್ರು ಅಂದರೆ ಯಾವ ಥರ ಶಾರ್ಟ್ ಕೇಳಿದ್ರು ಒಂದು ಮಾತಿಲ್ಲ ಅಂದಿಲ್ಲ ನಾನು ಏನು ಕೇಳಿದ್ರು ಮಾಡಿಕೊಟ್ಟಿದ್ದಾನೆ ಆ ಒಂದು ಮಾಡಿರೋದಕ್ಕೆ ಈ ಸಿನಿಮಾ ಇಷ್ಟು ನೀಟಾಗಿ ಬಂದಿರೋದು ಅಂತ ಹೇಳ್ತೀನಿ ಥ್ಯಾಂಕ್ ಯು ರಜು ಹಾಗೆ ಈ ಸಿನಿಮಾದ ಇನ್ನೊಂದು ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ನಮ್ಮ ಮಹಾರಾಜ ಸಾರು ಇವರು ಅಷ್ಟೇ ಈ ಟ್ರೈಲರಲ್ಲಿ ಏನು ಬಿ ಜಿ ಎಮ್ ನೋಡಿದ್ರು ಇಡೀ ಸಿನಿಮಾನ ಸ್ಟಾರ್ಟಿಂಗಿಂದ ಎಂಡವರೆಗೂ ಕೂರ್ಸೋಕೆ ಏನು ಬೇಕು ಆ ರೀತಿ ಒಂದು ಬಿ ಜಿ ಎಮ್ ಮಾಡಿಕೊಟ್ಟಿದ್ದಾರೆ ಥ್ಯಾಂಕ್ ಯು ಸರ್ ಪ್ರಜ್ವಲ್ ಸರ್ ಇನ್ನೊಬ್ರು ಪ್ರಜ್ವಲ್ ಸಾರು ಅವರು ನಮ್ಮ ಸಿನಿಮಾದ ಕಲರಿಸ್ಟ್ ಹಾಗೆ ವಿ ಎಫ್ ಎಕ್ಸ್ ಸೂಪ್ರಜರ್ ಅವರು ಪ್ರತಿಯೊಂದು ಎಲ್ಲ ಸಿನಿಮಾದಲ್ಲಿ ಎಲ್ಲ ತರ ಕೆಲಸನೂ ಮಾಡಿದ್ದಾರೆ ಅವ್ರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ಅವ್ರು ಇನ್ನು ಬಂದಿಲ್ಲ ಬರ್ತಾರೆ ಅವ್ರಿಗೊಂದು ನನ್ನ ಕಡೆಯಿಂದ ಒಂದು ಥ್ಯಾಂಕ್ಸು ಹಾಗೆ ಈ ಸಿನಿಮಾದ ಬಗ್ಗೆ ಹೇಳ್ಬೇಕು ಅಂದ್ರೆ ಈರೋಯಿನ್ ಹೀರೋ ಇವರಿಬ್ಬರ ಬಗ್ಗೆನೂ ತುಂಬ ಹೇಳ್ಬೇಕು ಆ ಒಂದು ಫಾರೆಸ್ಟಲ್ಲಿ ನಮಗೆ ಓಡಾಡೋಕ್ಕೆ ಕಷ್ಟ ಆಗ್ತಿತ್ತು ಅಂಥ ಒಂದು ಇದರಲ್ಲಿ ತುಂಬ ಸಪೋರ್ಟ್ ಮಾಡ್ಕೊಂಡು ಮಾಡಿದ್ದಾರೆ ಕಾರಣ ಹೀರೋಯಿನ್ ಈರೋಯಿನ್ ಬರೋಕ್ಕಾಗಿಲ್ಲ ಇದಕ್ಕೆ ಅದನ್ನು ಹಾಂ ಓಕೆ ಅವರಿಬ್ಬರಿಗೂ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ಸ್ ಅರ್ಚನ್ ಇಲ್ಲೇ ಇದು ಸೊ ಹಾಗೆ ಇನ್ನಿಬ್ಬರ ಬಗ್ಗೆ ನಾನು ಮಾತಾಡಲೇಬೇಕು ನಮ್ಮ ಪ್ರೊಡ್ಯೂಸರ್ಸ್ ಈ ಸಿನಿಮಾ ಬರೋಕೆ ಸ್ವಲ್ಪ ಡಿಲೇ ಆಯ್ತು ಆದರೂ ನನ್ನನ್ನು ಅಡ್ಜಸ್ಟ್ ಮಾಡ್ಕೊಂಡು ತಡ್ಕಂಡು ಕರ್ಕ ಬಂದಿದ್ದಾರೆ ಥ್ಯಾಂಕ್ ಯು ಸರ್ ರಜಪ್ಪ ಸರ್ ರಘೋಣ ಅಕ್ಕ ಸಂಗಮಕ್ಕ ಅಕ್ಕ ಶೋ ಮೇಡಮ್ ಎಲ್ಲರಿಗೂ ಥ್ಯಾಂಕ್ಸ್ ಇನ್ನೂ ತುಂಬ ಲೇಟ್ ಮಾಡಲ್ಲ ಇದೇ ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸೊ ಹಾಗೆ ನಮ್ಮ ಸಿನಿಮಾದ ರೈಟರ್ ಕಾರ್ತಿಕ್ ಸರ್ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅವ್ರು ಏನು ಬರ್ತಿದ್ದಾರೆ ಅಂತ ಅವರೇ ಬಂದು ಹೇಳ್ತಾರೆ ಸ್ಟೇಜ್ ಮೇಲೆ ಸೊ ಇನ್ನೆಲ್ಲರಿಗೂ ಇನ್ನೆಲ್ಲ ನನ್ನ ಟೀಮಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ರು ಎಲ್ಲರಿಗೂ ನನ್ನ ಕಡೆಯಿಂದ ಒಂದು ಥ್ಯಾಂಕ್ಸು ಲೌಕಿ ಸರ್ ಬಂದಿಲ್ಲ ರಾಜಿ ಲೌಕಿ ನಾ ಪೇರು ಎಲ್ಲ ಎಲ್ಲ ನನ್ನ ಟೀಮಲ್ಲಿ ಎಲ್ಲರಿಗೂ ಒಂದ್ ಥ್ಯಾಂಕ್ಸ್ ಹೇಳ್ತೇನೆ ನಾನು ತಿಳ್ಕೊಂಡಿರೋ ಪ್ರಕಾರ ಮತಿಕಟ್ಟೆ ಸೋಲೈ ಅಂತ ಒಂದು ಫಾರೆಸ್ಟ್ ಇದೆ ಕೊಡೇಕಾನಲ್ ಹತ್ರ ಆ ಒಂದು ಫಾರೆಸ್ಟ್ ಅದೇ ರೀತಿಯೇ ಇದೆ ಸೊ ಅಲ್ಲಿಗೆ ಹೋದವರು ಯಾರು ವಾಪಸ್ ಬರಲ್ಲ ಅವ್ರಿಗೊಂದು ಅಂದ್ರೆ ಬುದ್ಧಿ ಕೆಟ್ಟೋಗುತ್ತೆ ಒಂದ್ ಭ್ರಮೆ ಆಗುತ್ತೆ ಅನ್ನೋದೊಂದು ಇದೆ ಈಗಲೂ ಇದೆ ಅದು ಆ ಜಾಗನ ಬ್ಯಾನ್ ಮಾಡಿದ್ದಾರೆ ಅಲ್ಲಿ ಯಾರಿಗೂ ಬಿಡ್ತಾ ಇಲ್ಲ ಆತರದ್ದು ಒಂದು ಕಾನ್ಸೆಪ್ಟ್ ಆತರದೊಂದು ಜಾಗ ಇದೆ ಆ ಒಂದ್ ಜಾಗ ಇಟ್ಕೊಂಡೆ ಇದು ಮಾಡಿರೋದ್ರ ಅದೇ ಸರ್ ಹೇಳದ್ನಲ್ಲ ಅದು ನಮ್ ಕಾಡು ಮಳೆ ಟೈಟ್ಲಲ್ಲೇ ಇದೆ ಕಾಡು ಅಂದ್ರೆ ಭ್ರಮೆ ಮಳೆ ಅಂದ್ರೆ ರಿಯಾಲಿಟಿ ಭ್ರಮೆನ ರಿಯಾಲಿಟಿನ ಅರ್ಥ ಮಾಡ್ಕೊಳಕ್ ಆಗ್ತಿರೋ ಅಂತ ಹೋಗುತ್ತೆ ನಮ್ ಬ್ರೈನ್ ಅದಕ್ಕೆ ಆ ಬ್ರೈನ್ ಸ್ಕ್ಯಾಪ್ ಮೂವಿ ಅಂತ ಇದಕ್ಕೆ ಇಟ್ಟಿದ್ದೀವಿ ನಾನು ಇಲ್ಲ ಸರ್ ನಾನೇ ಜಾಸ್ತಿ ಟೈಮ್ ತಗೊಳ್ಳಿಲ್ಲ ನಾನು ಮೊದ್ಲೇ ಹೇಳ್ದಂಗೆ ಎಲ್ಲ ತರ ಸಿನಿಮಾಗಳನ್ನು ನೋಡ್ಕೊಂಡ್ ಬಂದಿದ್ದೀನಿ ಸೊ ನನಗೆ ಜಾಸ್ತಿ ಟೈಮ್ ತಗೊಳ್ಳಿಲ್ಲ ನಾನು ನಮ್ ರೈಟರ್ ಕುತ್ಕೊಂಡು ಒಂದು ತ್ರೀ ಮಂತ್ ಡಿಸ್ಕಸ್ ಮಾಡಿ ಮುಗಿಸಿದ ಸ್ಕ್ರಿಪ್ಟ್ ಅಷ್ಟೇ ಹೌದು ಸರ್ ಇತ್ತು ಯಾಕಂದ್ರೆ ಒಂದು ಫಸ್ಟ್ ಟೈಮ್ ಸಿನ್ಮಾ ಮಾಡಬೇಕಾದ್ರೆ ನಾನು ಇವಾಗ ಬರ್ತಾ ಇರೋ ಕನ್ನಡ ಇಂಡಸ್ಟ್ರಿ ಎಲ್ಲ ಥರ ಸಿನಿಮಾಗಳು ನೋಡ್ಕೊಂಡು ಬಂದಿರೋನು ಸೊ ಈಗ ಲವ್ ಜನರ್ ಆಗಿರ್ಬೋದು ಆ್ಯಕ್ಷನ್ ಆಗಿರ್ಬೋದು ಕಾಮಿಡಿ ಆಗಿರ್ಬೋದು ಎಲ್ಲ ಥರ ಜನರ ಸಿನಿಮಾಗಳು ಬರ್ತಾ ಇತ್ತು ಒಂದು ಕಂಟೆಂಟ್ ಬೇಸ್ ಸಿನಿಮಾಗಳು ಕಡಿಮೆ ಇತ್ತು ಎಲ್ಲರೂ ಹೇಳ್ದಂಗೆ ಎಲ್ಲ ಫ್ರೆಶ್ ಮೀ ಎಲ್ಲರೂ ಹೇಳ್ತಾರೆ ಒಂದು ಕಂಟೆಂಟ್ ಇರೋಂಥ ಸಿನ್ಮಾ ಬರಲ್ಲ ಅಂತ ಸೊ ಅದನ್ನ ನಾನು ತಲೆಯಲ್ಲಿ ಇಟ್ಕೊಂಡು ಒಂದು ಕಂಟೆಂಟ್ ಇರೋಂಥ ಒಂದು ಸಿನಿಮಾ ಮಾಡಬೇಕು ಅದಕ್ಕೆ ಹೊಸೊಬ್ಬರು ಹಾಕೊಂಡು ಮಾಡಬೇಕು ಅಂತಲೇ ಹೊಸೊಬ್ಬರು ಹಾಕೊಂಡು ಈ ಸಿನಿಮಾ ಮಾಡಿದ್ದೆ ಸರ್ ಸರ್ ಇದೆಲ್ಲ ಸಿಕ್ಸ್ ಸಿ ಸಿದ್ದಾಪುರ ಸುತ್ತಮುತ್ತ ಶೂಟಿಂಗ್ ಮಾಡಿದ್ದು ಸರ್ ಒಂದು ಎಪ್ಪತ್ತರಿಂದ ತೊಂಬತ್ತು ದಿನ ಆಯ್ತು ಸರ್ ಶೂಟಿಂಗ್ ಇಲ್ಲ ಸರ್ ಇದಾರೆ ಇದರಲ್ಲಿ ಒಂದು ಗೆಸ್ಟ್ ಫ್ರೆಂಡ್ಸ್ ಆಗಿ ವಿಜಯಲಕ್ಷ್ಮಿ ಅವರು ಮಾಡಿದ್ದಾರೆ ಅದಾದ್ಮೇಲೆ ನಮ್ಮ ರೈಟ್ರು ಕಾರ್ತಿಕ್ ಸರ್ ಮಾಡಿದ್ದಾರೆ ಇನ್ನೊಂದು ಗಿಲ್ಲಿ ಮಂಜು ಅಂತ ಒಂದು ಕ್ಯಾರೆಕ್ಟರ್ ಇದೆ ಆಮೇಲೆ ಇನ್ನೊಬ್ಬ ಹೀರೋ ಇದ್ದಾರೆ ಗೌತಮ್ ಅಂತ ಅವರು ಚೊಲತಮ್ ಅಂತ ಒಂದು ಸಿನಿಮಾ ಮಾಡಿದ್ರು ಆ ಸಿನಿಮಾ ಹೀರೋ ಇದ್ದಾರೆ ಅಷ್ಟೇ ವೈ ಇದಾರೆ ಸರ್ ಹೀರೋಯಿನ್ ಬಂದಿಲ್ಲ ಸರ್ ನೆಕ್ಸ್ಟ್ ಫಾರಿನಲ್ಲಿ ಇದಾರೆ ಬರಕ್ ಆಗಿಲ್ಲ ಅವರು ರಿಲೀಸ್ಗೆ ಬರ್ತಾರೆ ಸಂಗೀತ ಸಂಗೀತ ಸರ್ ಹಾ ಇಲ್ಲ ಸಿಗ್ಸಿ ಅವರೇ ಸರ್ ಅವ್ರು ಸಿಗ್ಸನ್ಸರ್ ಸಿಕ್ಕಿದೆ ಸಿಗ್ಬೋದು ಇಲ್ಲ ಸರ್ ಆ ಥರ ಏನಿಲ್ಲ ಒಂದೆರಡು ಡೈಲಾಗ್ ಕಟ್ ಮಾಡಕ್ಕೆ ಹೇಳಿದ್ರು ಅದನ್ನ ಕಟ್ ಮಾಡಿ ರೀಸೆನ್ಸರ್ ಹೌದು ಸರ್ ತರ್ಟಿ ಫಸ್ಟ್ ತರ್ಟಿ ಫಸ್ಟ್ ರಿಲೀಸು ಈ ಸಿನಿಮಾನ ಅದೇ ಇವರು ಏನಂಗೆ ಟೀಸರ್ ಟ್ರೈಲರ್ ನೋಡಿ ಕೆ ಆರ್ ಜಿ ಸ್ಟುಡಿಯೋ ಸರ್ ಒಪ್ಕೊಂಡಿದ್ದಾರೆ ರಿಲೀಸ್ ಮಾಡೋದಕ್ಕೆ ಅವರು ಇದರಲ್ಲಿ ರಿಲೀಸ್ ಆಗ್ತಿದೆ ತರ್ಟಿ ಫಸ್ಟ್ ಹೌದು ಹೌದು ಸರ್ ಖಂಡಿತವಾಗ್ಲು ಖಂಡಿತವಾಗ್ಲು ಇದೇ ಫಸ್ಟ್ ನನಗೂ ಒಂದ್ ಸ್ವಲ್ಪ ಇದಾಗ್ತಾ ಇದೆ ಇದೇ ಫಸ್ಟ್ ಇದ ರೀತಿ ಬಂದು ಮಾತಾಡ್ತಾ ಇರೋದು ನಾನು ಸ್ಟೇಜ್ ಮೇಲೆ ಬಂದು ನಾವು ಸಿನಿಮಾದ ಫಸ್ಟ್ ಪ್ರೆಸ್ ಮೀಟು ಇದೆ ಇಲ್ಲ ಸರ್ ಕಂಟಿನ್ಯೂಸ್ ಈಗ ಪ್ರಮೋಷನ್ ಮಾಡ್ತೀವಿ ಈಗ ಇವತ್ತಿಂದ ಟ್ರೈಲರ್ ಲಾಂಚ್ ಪ್ರಮೋಷನ್ ಮಾಡ್ತೀವಿ ನಮ್ದು ಸಿನಿಮಾ ಸಿನಿಮಾ ರಿಲೀಸ್ ಆದ್ಮೇಲೆ ಸರ್ ಪ್ರಮೋಷನ್ ಇರೋದು ನಿಜವಾದ ಹೌದು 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 ಸರ್ ಖಂಡಿತ ಸರ್ ಅದು ಮಾಡ್ತೀವಿ ಪ್ರಮೋಷನ್ ಮಾಡ್ತೀವಿ ಓಕೆ ಎಲ್ರಿಗೂ ಇನ್ನೊಂದ್ಸಲ ಥ್ಯಾಂಕ್ಸ್

ಬ್ರೈನ್ ಸ್ಕ್ಯಾಪಿಂಗ್ ಅದೇ ಸರ್ ಬ್ರೈನ್ ಸ್ಕ್ಯಾಪಿಂಗ್ ಅದೇ ಬ್ರೈನ್ ಸ್ಕ್ಯಾಪಿಂಗ್ ಇಲ್ಲಿ ಏನು ನೋಡ್ತಿದರೋ ಅದெல்லாம் ನಿಜಾನೇ ಅಲ್ಲ ಓಕೆ ಸರ್ ನಿಜ ನೋಡ್ಬೇಕು ಅಂದ್ರೆ ನಾವು ಸಿನಿಮಾ ನೋಡ್ಬೇಕು ಜನುರಿ 31ನೇ ತಾರೀಕು ಸರ್ ಒಟ್ಕೇ ಹೋಗೋಣ ಎಲ್ಲರೂ ಬನ್ನಿ ಸಿನಿಮಾ ನೋಡೋಕೆ ಇವಾಗ ಇಲ್ಲ ಸರ್ ಇದು ಫಸ್ಟ್ ಟೈಮ್ ಬ್ರೈನ್ ಸ್ಕ್ಯಾಪಿಂಗ್ ಅಂತಾ ಹಾ ಫೋಕಸ್ ಸರ್ ಎಸ್ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಎವ್ರಿಥಿಂಗ್ ಮಚ್ ನಾನು ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ನಿಮ್ಮ ಪ್ರೆಸೆನ್ಸ್ ತುಂಬ ವ್ಯಾಲ್ಯೂಬಲ್ ಇಲ್ಲಿ ಎಲ್ಲ ಮೀಡಿಯಾದವ್ರಿಗೆ ಸ್ವಲ್ಪ ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ತೀನಿ ಏನಕ್ಕೆ ಅಂದರೆ ನಮ್ಮ ಚಲನಚಿತ್ರ ಯಾರೇ ಚಲನಚಿತ್ರ ಮಾಡಿದ್ರು ಅದನ್ನ ಜನರಿಗೆ ತಲ್ಪಿಸೋ ಜವಾಬ್ದಾರಿನ ತುಂಬ ಅಚ್ಚುಕಟ್ಟಾಗಿ ಮಾಡಿ ನಮ್ಮನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಾ ಸೊ ಥ್ಯಾಂಕ್ ಯು ಸೊ ಮಚ್ ಫಾರ್ ದ ಇನ್ನೊಂದು ಹೇಳಬೇಕು ಅಂದರೆ ಕಾಡು ಮಳೆ ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್ ಅಂತ ಅನ್ಸುತ್ತೆ ಎರಡು ವಿಚಾರಕ್ಕೆ ಒಂದು ಇದು ನನ್ನ ಮೊದಲನೇ ಸಿನಿಮಾ ಎರಡನೇದು ಇದರ ಕಂಟೆಂಟ್ ಇದ್ರ ಕಾಂಟೆಂಟ್ ಎಷ್ಟು ಫ್ರೆಶ್ ಆಗಿದೆ ಅಂದ್ರೆ ನಾನು ಈ ಕಥೆನ ಫಸ್ಟ್ ಸಮರ್ಥ ಸರ್ ಹೇಳಿದಾಗ ನನ್ ಫಸ್ಟ್ ಮನ್ಸಲ್ಲಿ ಅನ್ಸಿದ್ದೆ ನಾನು ಇದ್ರಲ್ಲಿ ಒಂದು ಪಾರ್ಟ್ ಆಗ್ಬೇಕು ಅಂತ ಯಾಕಂದ್ರೆ ಚಿಕ್ಕ ವಯಸ್ಸಿಂದನೂ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ ಉಪ್ಪಿ ಸರ್ ಅಂದ್ರೆ ಎಲ್ಲಾರ್ಗು ಎಲ್ಲಾರು ಅವ್ರ ಫ್ಯಾನ್ಸ್ ಆಗಿರ್ತೀರ ಅದ್ರ ನಾನೊಬ್ಬ ಸೊ ಅವ್ರ ವಿಶೇಷತೆ ಏನಿದೆ ಅವ್ರ ಎಲ್ಲಾ ಸಿನಿಮಾದಲ್ಲೂ ಬೇರೆ ಬೇರೆ ಕಾಂಟೆಂಟ್ ಅನ್ನ ಬಳಸಿ ಅವರಂತ ಸಿನಿಮಾಗಳನ್ನ ಮಾಡ್ತಾರೆ ಸೊ ನಾನು ಈ ಇಂಡಸ್ಟ್ರಿಲಿ ಒಂದು ಇಂಟ್ರೊಡ್ಯೂಸ್ ಆಗ್ಬೇಕು ಅಂದ್ರೆ ಒಂದು ಹೊಸ ಕಾನ್ಸೆಪ್ಟ್ ಇರಬೇಕು ಸೊ ಅದರಿಂದ ನಾನು ಬರ್ಬೇಕು ಅನ್ನೋ ಆಸೆ ಇತ್ತು ಅದಕ್ಕೆ ಪೂರ್ವ ಪೂರ್ ಪೂರಕವಾಗಿ ಮಂಜು ಸರ್ ನನಗೆ ಸಮರ್ಥ ಸರ್ ನನ್ಗೆ ಸಿಕ್ಕಿದ್ರು ಅವ್ರ ಕತೆ ಹೇಳಿದ್ರು ಸೊ ಅದಕ್ಕೆ ನಂಗೆ ತುಂಬಾನೇ ಇಷ್ಟ ಆಯ್ತು ಸೊ ಅದಕ್ಕೋಸ್ಕರ ಅದನ್ನ ಒಪ್ಕೊಂಡೆ ಅದಾದ್ಮೇಲಿಂದ ಕಾಡು ಮಳೆ ಏನಕ್ಕೆ ಸ್ಪೆಷಲ್ ಅಂದ್ರೆ ನೀವು ನಾರ್ಮಲ್ ರುಟೀನ್ ಸಿನ್ಮಾ ಗಿಂತ ಕಂಪ್ಲೀಟ್ಲಿ ಕಾನ್ಸೆಪ್ಟ್ ನ ಇಟ್ಕೊಂಡಿದೆ ಒಂದು ಕಾರ್ಡ್ ಬಗ್ಗೆ ಹೇಳುತ್ತೆ ಹೀರೋ ಬರಿ ಮುಂದಿನ ಫೇಸ್ ಅಷ್ಟೇ ಬಟ್ ಇಡೀ ಸಿನಿಮಾ ಇಡೀ ತಂಡದವ್ರದು ಎಲ್ಲರೂ ಅದರಲ್ಲಿ ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು ನಮ್ಮ ಡೈರೆಕ್ಟರ್ ಆಗಿರ್ಬೋದು ನಮ್ ಡಿಒ ಪಿ ಅವರಾಗಿರ್ಬೋದು ನಮ್ ರೈಟರ್ ಆಗಿರ್ಬೋದು ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು ಸೊ ಎಲ್ಲರೂ ತುಂಬಾ ಕಷ್ಟಪಟ್ಟು ತುಂಬಾ ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ ಸೊ ಜನ ಯಾರೇ ಥಿಯೇಟರ್ ಬಂದ್ರು ಒಂದು ಹೊಸ ಅನುಭವ ಸಿಗುತ್ತೆ ಅಂತ ಹೇಳ್ತೀನಿ ಯಾಕೆಂದ್ರೆ ಕಾಡು ಮಳೆ ಬರೀ ಸಿನಿಮಾ ಅಲ್ಲ ಇದೊಂದು ಅನುಭವ ಆ ಯಾರೇ ಥಿಯೇಟರ್ ಬಂದ್ರು ಅದರಿಂದ ಈಚೆ ಹೋಗ್ಬೇಕಾದ್ರೆ ಅವ್ರು ಒಂದೇ ಮಾತು ಹೇಳೋದು ಇಟ್ಸ್ ಎ ಬ್ರೈನ್ ಸ್ಕ್ಯಾಮಿಂಗ್ ಪ್ಲೇಸ್ ಅಂತ ಸೊ ಥ್ಯಾಂಕ್ ಯು ಒನ್ಸ್ ಅಗೇನ್ ಯಾರು ಸಪೋರ್ಟ್ ಮಾಡಿದೀರ ನಾನು ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಕು ಅಂದ್ರೆ ಇಟ್ಸ್ ಕಂಪ್ಲೀಟ್ಲಿ ಎ ಡಿಫ್ರೆಂಟ್ ಕ್ಯಾರೆಕ್ಟರ್ ಈಗ ನಾನು ಇದಕ್ಕೆ ರೆಡಿ ಆಗ್ಬೇಕಾದ್ರೆ ಫಸ್ಟ್ ಯೋಚನೆ ಮಾಡಿದ್ದೆ ಇದ್ರಲ್ಲಿ ಏನೇನ್ ಮಾಡಬಾರ್ದು ಅಂತ ಯಾಕೆಂದ್ರೆ ಇದು ತುಂಬಾ ಡಿಫ್ರೆಂಟ್ ಜಾನರ್ ಆಗೋ ಜಾನರ್ ಆಗಿರೋದ್ರಿಂದ ಸೊ ನನ್ನ ಕ್ಯಾರೆಕ್ಟರ್ ಹೇಗಿತ್ತು ಅಂತ ಅಂದ್ರೆ ಇಲ್ಲಿ ನಾರ್ಮಲ್ ಆಗಿ ಈಗ ನಾವು ಏನೇ ಬೇರೆ ಕ್ಯಾರೆಕ್ಟರ್ಸ್ ಗಳು ಮಾಡ್ತಿವೋ ಅದನ್ನ ಬಿಟ್ಟಿ ಮೀರಿ ಕೆಲಸ ಮಾಡಬೇಕಾಗಿತ್ತು ಸೊ ಅದಕ್ಕೆ ತುಂಬಾ ಪ್ರಿಪ್ರೇಷನ್ ಮಾಡಿದ್ವಿ ಇದೊಂದು ಕ್ಯಾರೆಕ್ಟರ್ ಒಂದು ಸ್ಪಿರಿಚುಯಾಲಿಟಿ ಮತ್ತೆ ಆಧ್ಯಾತ್ಮ ಮತ್ತೆ ಸೈನ್ಸ್ ಈ ಎರಡು ವಿಚಾರನೂ ಅವ್ನು ತುಂಬಾ ತಿಳ್ಕೊಂಡಿರ್ತಾನೆ ಸೊ ಹೇಳ್ತಾರಲ್ಲ ಎವ್ರಿ ಜೀನಿಯಸ್ ಇಸ್ ಎ ಕ್ರೇಜಿ ಅಂತ ಆ ಅನ್ನೋ ಈ ಮಾಡ್ಕೊಂಡಿದೆ ಇನ್ವಾಲ್ ಸ್ಕೇಲ್ ಆಫ್ ಎಮೋಷನ್ಸ್ ತುಂಬಾ ಜಾಸ್ತಿ ಇದೆ ಸೊ ನಾನ್ ತುಂಬಾ ಎಕ್ಸ್ಪ್ಲೋರ್ ಮಾಡಕ್ ಸಿಕ್ತು ಈ ಕ್ಯಾರೆಕ್ಟರ್ ಅಲ್ಲಿ ಸೊ ತುಂಬಾ ಖುಷಿ ಆಗಿದೆ ಥ್ಯಾಂಕ್ ಯು ಸೊ ಮಚ್ ಒನ್ಸ್ ಅಗೇನ್ ಟ್ರೈನಿಂಗ್ ಅಂತ ಏನಿಲ್ಲ ಅಂದ್ರೆ ನಮ್ಮ ತಾತ ಇದ್ರು ಅವರು ಎಲ್ಲ ಕಡೆನೂ ನಾಟಕಗಳನ್ನ ಹೇಳ್ಕೊಡ್ತಾ ಇದ್ರು ಸೊ ಅವ್ರ ಜೊತೆ ನಾನು ಚಿಕ್ಕವರಿಂದನೂ ಬೆಳ್ಕೊಂಡು ಬಂದಿತ್ತು ಸೊ ಅವ್ರನ್ನ ನೋಡ್ತಾ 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 ನಾನು ಒಂದು ಅದರಲ್ಲಿ ಒಂದು ಪಾತ್ರ ಆಗಬೇಕು ಅಂತ ನಾನು ಒಂದು ಕ್ಯಾರೆಕ್ಟರ್ ಮಾಡಬೇಕು ಹೀರೋ ಆಗಬೇಕು ಅನ್ನೋ ಆಸೆ ಇತ್ತು ಸೊ ಅದಕ್ಕೆ ವರ್ಕ್ ಮಾಡ್ಕೊಂಡು ಬಂದೆ ಅದಾದ್ಮೇಲೆ ಇದು ಮಾಡಿದ್ದು ಸರ್ ಆ ಶಂಕರೇಗೌಡರು ಅಂತ ಇಲ್ಲ ವರ್ಕ್ಶಾಪ್ ಅಂತ ಇಲ್ಲ ಸರ್ ಮುಂಚೆ ಮುಂಚೆಯಿಂದ ಅವ್ರ ಜೊತೆ ಇದ್ದು ಅವ್ರ ನಾಟಕಗಳನ್ನ ಹೇಳ್ಕೊಡೋದನ್ನ ನೋಡ್ಕೊತಾ ಇದ್ದೆ ಸೊ ಅದರಿಂದ ನಾನು ಸ್ವಲ್ಪ ಟಿಚ್ ಬಂದು ನಾನು ಅದನ್ನ ವರ್ಕ್ಶಾಪ್ ಮಾಡಿ ಒಂದ್ ತಿಂಗಳು ಈ ಕ್ಯಾರೆಕ್ಟರ್ ಬಗ್ಗೆನೇ ವರ್ಕ್ಶಾಪ್ ಮಾಡಿ ಕೆಲಸ ಮಾಡಿ ಇದನ್ನ ಮಾಡಿದ್ವಿ ಏನ್ ತುಂಬಾ ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ ಸಿನಿಮಾದಲ್ಲಿ ಶೂಟ್ ಮಾಡುವಾಗ ತುಂಬಾ ಚಾಲೆಂಜಿಂಗ್ ವಿಷಯಗಳಿತ್ತು ಆಕ್ಚುಲಿ ಒಂದು ಎರಡು ಅಂತ ಹೇಳಕ್ ಆಗಲ್ಲ ಯಾಕೆಂದ್ರೆ ಪೂರ್ತಿ ಶೂಟಿಂಗ್ ಕಾಡಲ್ಲೇ ಆಯ್ತು ಅದು ಒಂದು ಹೊಸ ಅನುಭವನೇ ಕಾಡಲ್ಲಿ ಒಂದು ಏಯ್ಟಿ ನೈಂಟಿ ಡೇಸ್ ಅದರಲ್ಲಿ ಅದು ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಶಿಫ್ಟು ಅಂತ ಅಂದ್ರೆ ಅಲ್ಲಿ ತುಂಬಾ ಡೀಪ್ ಫಾರೆಸ್ಟ್ ಇತ್ತು ಅಲ್ಲಿ ಬಿಟ್ ವೈಪರ್ಸ್ ಆಗ್ಲಿ ಲೀಚಸ್ ಆಗ್ಲಿ ಅದಾದ್ಮೇಲಿಂದ ಅಲ್ಲಿರೋ ವಾತಾವರಣ ಆಗ್ಲಿ ಅದು ತುಂಬಾ ಹೊಸದಿತ್ತು ನಮ್ಗೆ ಸೊ ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ನಮ್ಮ ಪರ್ಫಾರ್ಮೆನ್ಸ್ ಮಾಡಿಕೊಂಡು ಸೊ ಅದೊಂದು ದೊಡ್ಡ ಚಾಲೆಂಜ್ ಅಂತ ಹೇಳ್ತೀನಿ ನಾನು ವಾಟ್ What is ಟೇಕ್ ಅವೇ ಈ ಸಿನಿಮಾದಿಂದ ಏನನ್ನ ಕಲ್ತ್ರಿ ನೀವು ಸಿನಿಮಾ ಶೂಟಿಂಗ್ ಎಲ್ಲ ಸಿನಿಮಾದಿಂದ ಒಂದು ಒಳ್ಳೆ ಅನುಭವ ಆಗಿದೆ ನನಗೆ ಯಾಕೆ ಅಂದ್ರೆ ಕನ್ನಡದಲ್ಲಿ ಈ ರೀತಿ ಪ್ರಯತ್ನ ತುಂಬಾ ಮೊದಲು ಸೊ ಅದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ಭಾಗಿಯಾಗಿದ್ದೀನಿ ಅನ್ನೋದು ಇನ್ನು ಖುಷಿ ನನಗೆ ಆಮೇಲೆ ಜನ ಯಾವಾಗ್ಲೂ ಚೆನ್ನಾಗಿರೋ ಕಾಂಟೆಂಟ್ ನ ಯಾವಾಗ್ಲೂ ಸಪೋರ್ಟ್ ಮಾಡಿದ್ದಾರೆ ಸೊ ಡೀಸೆಲ್ ಬಿಟ್ ಆಗ್ಲೂ ಅಷ್ಟೇ ಎಲ್ಲ ಯೂಟ್ಯೂಬರ್ಸ್ ಆಗ್ಲಿ ಎಲ್ಲ ಪ್ರೆಸ್ ಮೀಡಿಯಾದವರಾಗ್ಲಿ ಪ್ರಿಂಟಿಂಗ್ ಮೀಡಿಯಾದವರಾಗ್ಲಿ ತುಂಬಾ ಸಪೋರ್ಟ್ ಮಾಡಿ ಒಳ್ಳೆ ಕಾಂಟೆಂಟ್ ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರು ಸೊ ಯಾವಾಗ್ಲೂ ನಮ್ಮ ನಮ್ ಜನ ಕೈ ಬಿಡಲ್ಲ ಅಂತ ನನ್ ಅನ್ಸುತ್ತೆ ಸೊ ತುಂಬಾ ಖುಷಿ ಆಗ್ತಾ ಇದೆ ಕಂಟೆಂಟ್ ಅನ್ನ ನೋಡಿ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ ಎಲ್ಲರೂ ಇದೇ ಜನವರಿ ತರ್ಟಿ ಫಸ್ಟ್ ಅಲ್ಲಿ ರಿಲೀಸ್ ಆಗ್ತಾ ಇದೆ ಥಿಯೇಟರ್ ಬಂದು ಒಂದ್ಸಲ ಇದನ್ನ ಅನುಭವ ಮಾಡಿ ನಿಮ್ಗೆ ಏನ್ ಅನಿಸ್ತು ಅನ್ನೋ ಒಂದು ಒಪಿನಿಯನ್ ಕೊಡಿ ಅಂತ ಕೇಳ್ಬೋತೀನಿ ಇಲ್ಲ ಸರ್ ಹರ್ಷನ್ ಅನ್ನೋರ್ಜಿನಲ್ ನೀವು ಅರ್ಥ ಅಂತ ಸಿನ್ಮಾದಲ್ಲಿ ಇಟ್ಕೊಂಡಿದ್ದೀನಿ ನಾನು ಹೌದು ಹೌದು ಸರ್ ಅಂದ್ರೆ ಅಲ್ಲಿ ಅದ್ ಡೀಪ್ ಆಗಿತ್ತು ಅಂದ್ರೆ ವ್ಯಾನ್ ಅಲ್ಲಿ ಹೋಗಕ್ ಆಗ್ತಿರ್ಲಿಲ್ಲ ನಾವು ಸೊ ವ್ಯಾನ್ ತುಂಬಾ ದೂರ ನಿಲ್ಸಿ ಅದಾದ್ಮೇಲೆ ಅದೇ ಸರ್ ಆಕ್ಚುಲಿ ಏನಾಗ್ತಿತ್ತು ಅಂದ್ರೆ ಬೆಳಗ್ಗೆ ಏಳು ಗಂಟೆಗೆ ಮಾಡ್ಬಿಡ್ತಿದ್ವಿ ಶೂಟಿಂಗ್ ನ ಸೊ ಬ್ಯಾಕಪ್ ಎಲ್ಲ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆಗೇನೆ ಆಗ್ಬಿಡೋದು ಏನಕ್ಕೆ ಅಂದ್ರೆ ಅಲ್ಲಿ ಲೈಟ್ ಬೀಳ್ತಿರ್ಲಿಲ್ಲ ಸನ್ ಲೈಟ್ ಸೊ ನ್ಯಾಚುರಲ್ ಲೈಟ್ಸ್ ಬೀಳ್ತಿರ್ಲಿಲ್ಲ ಸೊ ಎರಡು ಗಂಟೆ ಮೂರು ಗಂಟೆಗೆಲ್ಲ ಮಾಡ್ಕೊಂಡ್ ಬಿಡ್ತಿದ್ವಿ ನಾವು ಸೊ ಹಾಗೆ ಹ ಅದೇನು ಇಲ್ಲ ಅಂತ ನಾನು ಹೇಳ್ತೀನಿ ಎಲ್ಲ ಬೇರೆನೇ ಇರೋದು ಇದ್ರಲ್ಲಿ ಅಂದ್ರೆ ಇಲ್ಲಿವರೆಗೂ ಯಾರು ನೋಡಿಲ್ಲ ಅಂತ ಕಾನ್ಸೆಪ್ಟ್ ನಾವು ಬಳಸ್ಕೊಂಡಿದೀವಿ ಆ ಒಂದು ಮತಿಕೇಟೆ ಶೋಲಾ ಅಂತ ನಮ್ಮ ಡೈರೆಕ್ಟ್ರು ಹೇಳಿದ್ರಲ್ಲ ಅದು ಅದೊಂದು ಬ್ಯಾಂಡ್ ಪ್ಲೇಸ್ ಇದೆಯಲ್ಲ ಸೊ ಅದ್ರಲ್ಲಿ ಎಲ್ಲಾ ನಿಮ್ಮ ಕ್ವಶನ್ ಮಾಡುವಂತ ಸಿಚುವೇಶನ್ಸ್ ಅರೈಸ್ ಆಗುತ್ತೆ ಅದರಲ್ಲಿ ಈಗ ಅಂತ ಅಲ್ಲ ಮಹಾಭಾರತದ ಕಾಲದಲ್ಲೂ ಆ ಫಾರೆಸ್ಟ್ ಅಲ್ಲಿ ಸಿಚುವೇಶನ್ಸ್ ಆಗಿದೆ ಅರ್ಜುನ ಬರ್ಬೇಕಾದ್ರೆ ಪ್ರಮೀಳಾ ರಾಜಕೊಂಡ್ ಬರ್ಬೇಕಾದ್ರೆ ಅವ್ನ ಆ ಕಾರ್ಡನ್ ಸ್ಟೇ ಆದಾಗ ಅವನ್ಗೆ ಆ ಕೆರೆಯಲ್ಲಿ ಒಂದು ಕುದುರೆ ನೀರ್ ಕುಡಿಬೇಕಾದ್ರೆ ಅದು ಹುರಿಯ ಕನ್ವರ್ಟ್ ಆಗುತ್ತೆ ಆಮೇಲೆ ನೋಡಿದಾಗ ಅದು ಹೆಣ್ಣು ಕುದುರೆ ಕನ್ವರ್ಟ್ ಆಗುತ್ತೆ ಸೊ ಇಂತ ಇವೆಂಟ್ಸ್ ಎಲ್ಲ ಅಂತ ಫಾರೆಸ್ಟ್ ಅಲ್ಲಿ ನಡೆದಿದೆ ಸೊ ಭ್ರಮೆ ಅನ್ನೋದು ಆ ಫಾರೆಸ್ಟ್ ಕ್ರಿಯೇಟ್ ಮಾಡುವಂತ ಒಂದು ಅಹ್ ಕ್ರಿಯೇಟ್ ಮಾಡುತ್ತೆ ಸೊ ಅಂತ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ನಾವು ಮಾಡಿದಿವ್ ಕಥೆನ ಹಂಗಂತ ಅಲ್ಲ ಈಗ ನಮ್ ಎಲ್ಲ ಜೀವನ್ದಲ್ಲೂ ಒಂದ್ಸಲ ಒಂದ್ ಇವೆಂಟ್ ನೋಡಿದ್ದೆ ಅಲ್ವಾ ನನ್ಗಿದಾಗಿದೆ ಅಂತ ಅನ್ಸ್ತಾ ಇದೆ ನಾವ್ ಇದ್ರೆ ಮಾಡಿದ್ ಅದೇ ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ ಆದ್ರೆ ಕಾಡಲ್ಲಿ ಬೇರೆನೆ ಇರುತ್ತೆ ಅಂದ್ರೆ ಸರ್ ಕುದುರೆ ಇಲ್ಲ ಅಲ್ಲಿ ಜಾಗ ಇರ್ಲಿಲ್ಲ ಅದಕ್ಕೆ ಹಂಗೆ ಹೋಗಿದ್ವಿ ನಾವೇ ನಡ್ಕೊಂಡು ಹೋಗೋದ್ ಕಷ್ಟ ಇತ್ತು ಸೊ ಕುದುರೆ ಎಲ್ಲ ಇಲ್ಲ ಸೊ ನನಗೇನ್ ಅನ್ಸುತ್ತೆ ಅಂದ್ರೆ ನಾವ್ ಈ ಸತ್ಯ ಏನ್ ಅನ್ಕೊಂಡಿರ್ತೀವೋ ಅದು ಯಾವಾಗ್ಲೂ ಒಂದು ಹೆಜ್ಜೆ ಮುಂದೆ ಇರುತ್ತೆ ನಾವ್ ಅನ್ಕೊಳ್ಳೋದೇ ಸತ್ಯ ಅಲ್ಲ ಸೊ ಅದ್ರ ಮರು ಸುಮಾರ್ ಸತ್ಯಗಳಿರುತ್ತೆ ಸೊ ಅದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡೋವರ್ಗು ನಮ್ಗೆ ಫೇರಿ ಟೈಲ್ ಅಂತಾನೆ ಅನ್ಸುತ್ತಲ್ವಾ ಸೊ ಆ ರೀತಿ ಕಾನ್ಸೆಪ್ಟ್ ನೋಡ್ಕೊಂಡು ಅಂತ ಹೇಳ್ತೀವಿ ಕಂಪಿಟೇಷನ್ ಅಂತ ಮಾಡಿಲ್ಲ ಬಟ್ ಎಲ್ಲಾರು ಬಂದ್ರು ಒಂದು ಹೊಸ ಅನುಭವ ಸಿಗುತ್ತೆ ಅಂತ ಹೇಳ್ತೀನಿ ನಾನು ಅದೊಂದಂತೂ ನಾನು ನನ್ನ ಕಡೆಯಿಂದ ಅಶೂರೆನ್ಸ್ ಕೊಡ್ಬೋದು ಏನಕ್ಕೆ ಅಂದ್ರೆ ಈಗ ಕಾಡಲ್ಲಿ ನಿಮ್ಮನ್ನ ನೀವೇ ನೋಡಿದ್ರೆ ನಿಮ್ಗೆ ಹೇಗೆ ಅನುಭವ ಆಗ್ಬೋದು ಸೊ ಅಂತ ಅನುಭವಗಳನ್ನ ನೀವು ಅಲ್ಲಿ ಅನುಭವಿಸ್ತೀರಾ ಇಡೀ ಕಾಡನ್ನ ನೀವೇ ಒಳಗಡೆ ಕಾರ್ಡ್ ಒಳಗೆ ಟ್ರಾವೆಲ್ ಮಾಡ್ತೀರಾ ಅಂತ ನಾನು ಹೇಳ್ತೀನಿ ಪೂರ್ತಿ ಹಾ ಥೇಟ್ರ್ ಬರ್ತೀರಾ ಸರ್ ಅರೆ ಕಾಡಿಂದ ಬರಲ್ಲ ನೀವು ಸಿನಿಮಾದಿಂದ ಈಚೆ ಬಂದ್ರು ಕಾಡ್ತಾ ಇರ್ತೀವಿ ಯಾವ್ ಭ್ರಮೆ ಯಾವ ಸತ್ಯ ಅನ್ನೋದು ಗೊತ್ತಾಗ್ತಿರಲ್ಲ ಸರ್ ಈಚೆ ಬಂದ್ರೆ ಆ ತಲೆ ಕೆಲಸ ಕೊಡಬೇಕಲ್ಲ ಸರ್ ಈಗ ಏನಕ್ಕೆ ಅಂದ್ರೆ ಜನ ಎಲ್ಲ ಬಂದ್ ಹೌದೌದು ಸರ್ ಈಗ ಜನ ಬಂದಿದ್ದಾರೆ ಅಂದ್ರೆ ಅವ್ರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರ್ತಾರೆ ಸೊ ಅವ್ರಿಗೊಂದು ಸ್ವಲ್ಪ ಕೆಲಸ ಬಿಟ್ಟು ಅವ್ರಿಗೂ ಖುಷಿಪಡಿಸಿ ಪಡಿಸಿ ಅವ್ರಿಗೂ ಸಾಕಷ್ಟು ವಿಷಯಗಳನ್ನ ಮತ್ತೆ ಮತ್ತೆ ಅಂದ್ರೆ ಹಿಂಗು ಇರ್ಬೋದು ಅವ್ ಹೀಗಿದ್ಯಾ ಸೊ ಇದನ್ನೆಲ್ಲ ಕ್ವಶನ್ಸ್ ಅರೈಸ್ ಆಗ್ಬೇಕಲ್ವಾ

ನಾವು ಕಾಮ್ ಕಾಮಿಡಿ ಅಲ್ಲ ಸರ್ ಇವನ್ ಕ್ಯಾರೆಕ್ಟರೇ ಹಂಗೆ ಈಗ ರಿಚರ್ಡ್ ಥಾಮ್ಸನ್ ಅಂತ ನನ್ನ ಕ್ಯಾರೆಕ್ಟರ್ ಮೂವಿಗೆ ಸೊ ಅವನು ಹೇಗೆ ಅಂದ್ರೆ ಅವ್ನು ಸ್ಪಿರಿಚುವಾಲಿಟಿನೂ ತಿಳ್ಕೊಂಡಿರ್ತಾನೆ ಅದಾದ್ಮೇಲೆ ಸೈನ್ಸ್ ಸೈನ್ಸ್ ಅನ್ನು ತಿಳ್ಕೊಂಡಿರ್ತಾನೆ ಸೊ ಸ್ಪಿರಿ ಈಗ ನೋಡಿ ಸತ್ ಮೇಲೆ ಎಷ್ಟೋ ವಿಚಾರಗಳಿಗೆ ಸೈನ್ಸ್ ಅಲ್ಲಿ ಉತ್ತರ ಇಲ್ಲ ಸೊ ಸತ್ ಮೇಲೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಬಟ್ ಸ್ಪಿರಿಚುವಾಲಿಟಿ ಅದಿದೆ ಸೊ ಎರಡು ವಿಚಾರನ ತಿಳ್ಕೊಂಡು ಅವನು ಜಗತ್ತಿನ ಬೇರೆ ಡೈಮೆನ್ಷನ್ ಅಲ್ಲಿ ನೋಡ್ತಾ ಇರ್ತಾನೆ ರಿಚರ್ಡ್ ಥಾಮ್ಸನ್ ಸೊ ಅವನು ಆ ಕಾರ್ಡಲ್ಲಿ ಸಿಕ್ಕಾಕೊಂಡಾಗ ಅವನ ಅದ್ರಿಂದ ಈಚೆ ಬರಕ್ ಏನೇನು ಯೋಚನೆ ಮಾಡ್ತಾನೆ ಸೊ ಹೇಗೆ ಹೇಗೆ ಯೋಚನೆ ಮಾಡಿ ಟ್ಯಾಕಲ್ ಮಾಡಿ ಈಚೆ ಬರ್ತಾನೆ ಅನ್ನೋದು ಕಾನ್ಸೆಪ್ಟ್ ಇದೆ ಇವನ್ ಕ್ಯಾರೆಕ್ಟರ್ ಬಗ್ಗೆ ಸರ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಮಹಾರಾಜ್ ಅಂತ ನನ್ನ ಹೆಸರು ಮಹಾರಾಜ್ ಅಂತ ಫಸ್ಟ್ ನಾನು ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋದ ಶುರು ಮಾಡ್ತೀನಿ ನಾನು ಥ್ಯಾಂಕ್ಸ್ ಫಾರ್ ದ ಪ್ರೆಸ್ ಆ್ಯಂಡ್ ಮೇಡಮ್ ತುಂಬ ಥ್ಯಾಂಕ್ ಯು ಸಮರ್ಥ ಸರ್ ನಮ್ಮ ಡೈರೆಕ್ಟರ್ ಒ ಪಿ ಸರ್ ಅರ್ಥ ಸರ್ ಅಂಡ್ ಆ್ಯಕ್ಚುಲಿ ನನಗೆ ಸಿನಿಮಾ ಸ್ಟಾರ್ಟ್ ಆಗಿದ್ದು ಒಂದು ಲೈಟ್ ಹೌಸ್ ಮೀಡಿಯಾ ಅಂತ ನಮ್ಮ ಫ್ರೆಂಡ್ ಸ್ಟುಡಿಯೋ ಇಟ್ಟಿದ್ರು ಅಲ್ಲಿ ನಾನು ಬೇರೆ ಒಂದು ಸ್ಮಾಲ್ ಪ್ರಾಜೆಕ್ಟ್ ಒಂದು ಮಾಡ್ತಾ ಇದ್ದೆ ಆ ಟೈಮಲ್ಲಿ ಎಡಿಟಿಂಗ್ ಬಂದಿದ್ರು ಎಡಿಟಿಂಗ್ ಬಂದಿರುವಾಗ ನಮ್ಮ ಫ್ರೆಂಡ್ ಪ್ರಜ್ವಲ್ ಅಂತ ಅವರು ಈ ಸಿನಿಮಾಗೆ ಎಡಿಟಿಂಗ್ ಅಂತ ಎಲ್ಲ ಓವರ್ ಆಲ್ ಆ ವೀಡಿಯೋ ಸೈಡ್ ಏನೇನು ಕೆಲಸ ಇದೆ ಎಲ್ಲ ಅವರು ಒಬ್ಬರೇ ಮೇಯ್ನ್ ಹ್ಯಾಂಡ್ ರೈಟ್ ಮಾಡಿದ್ದೆ ನಾನು ಅವ್ರ ಹತ್ರ ಕೇಳಿದೆ ಸರ್ ಡೈರೆಕ್ಟರ್ಗೆ ಹೇಳಬೇಡಿ ಬಟ್ ಸುಮ್ಮನೆ ಲೈಟಾಗಿ ಒಂದು ಸ್ಮಾಲ್ ಇನ್ಪುಟ್ ಕೊಡಿ ಡೈರೆಕ್ಟರ್ ಹತ್ರ ಇಲ್ಲಿ ಒಂದು ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ ಒಂದು ಚೂರ್ ಅವ್ರ ಹತ್ರ ಟ್ರೈ ಮಾಡಿ ನೋಡಿ ಅಂತ ಆವಾಗ ನನಗೆ ಒಂದು ಸ್ಮಾಲ್ ಸ್ನಿಪ್ಪಟ್ ಕೊಟ್ಟರು ಸರ್ ಒಂದು ಟೆನ್ ಸೆಕೆಂಡ್ಸ್ ಇರುತ್ತೆ ಸರ್ ಒಂದು ಟೆನ್ ಸೆಕೆಂಡ್ಸ್ ಸ್ನಿಪ್ಪಟ್ ಕೊಟ್ಟರು ಅದು ನಾನು ವರ್ಕ್ ಮಾಡಿದೆ ವರ್ಕ್ ಮಾಡಿದ ತಕ್ಷಣ ಡೈರೆಕ್ಟರ್ ಒಂದು ಟು ತ್ರೀ ಡೇಸ್ ಟೈಮ್ ತೊಗೊಂಡು ಸರ್ ಬನ್ನಿ ವರ್ಕ್ ಮಾಡೋಣ ಅಂತ ಹೇಳಿದ್ರು ನಾನು ಫುಲ್ ಖುಷಿಯಾಗ್ಬಿಟ್ಟೆ ಸರಿ ಓಕೆ ಒಂದು ನಾಲ್ಕು ಸಾಂಗ್ ಇರುತ್ತೆ ಒಂದು ಫೈಟ್ ಇರುತ್ತೆ ಮಜಾ ಮಾಡ್ಬಿಟ್ಟು ನಾವು ಬೇರೆ ಥರ ಮ್ಯೂಸಿಕ್ ಮಾಡ್ಬಿಡಂತು ಏನೋ ಫುಲ್ ಕಲ್ಪನೆಗಳು ಹೋಯ್ತು ಮೇಲೆ ಹೋಯ್ತು ಆಮೇಲೆ ಸಿನಿಮಾ ಒಂದ್ಸತಿ ನೋಡ್ತಾ ಇದ್ದೀನಿ ಅಲ್ಲಿ ಫೈಟ್ ಓಕೆ ಸರ್ ಸಾಂಗ್ಸ್ ಸರ್ ಎಲ್ಲೋ ಒಂದು ನಾಲ್ಕು ಸಾಂಗ್ಸ್ ಇರುತ್ತೋ ಅಂದ್ಕೊಂಡಿದೆ ಸರ್ ಸಾಂಗ್ಸೇ ಕಾಣ್ತಾ ಇಲ್ಲ ಸರ್ ಅಂದ್ರೆ ಸರ್ ಒಂದು ಸ್ಮಾಲ್ ಬಿಟ್ಟು ಸಾಂಗ್ ಇದೆ ಸರ್ ಅಂತ ಹೇಳಿದ್ರು ಹೌದಾ ಓಕೆ ಸರ್ ಎಲ್ಲಿಂದ ಶುರು ಮಾಡಲಿ ನಾನು ಅಂತ ನಂಗೆ ಓಕೆ ಓಕೆ ಅಂತ ವೇಟ್ ಮಾಡ್ತಾ ಇದ್ದೆ ಆಮೇಲೆ ಆ ಒಂದು ಸಾಂಗ್ ತೆಗೆದಾಕ್ಬಿಟ್ರು ಸರ್ ಲ್ಯಾಗ್ ಆಗಿದೆ ಸಿನಿಮಾದಲ್ಲಿ ಅಂತ ಸರಿ ನೆಕ್ಸ್ಟ್ ಸರಿ ಚಾಲೆಂಜ್ ಏನು ಚಾಲೆಂಜ್ ಅಂತ ಸಿನಿಮಾದಲ್ಲಿ ಚಾಲೆಂಜ್ ಏನಂದ್ರೆ ಬ್ರಮ್ ಸಾಂಗ್ ಇಲ್ಲ ನನಗೆ ಬಟ್ ಕಂಪ್ಲೀಟ್ ಬ್ಯಾಕ್ ಗ್ರೌಂಡ್ ಸ್ಕೋರ್ಗೆ ಎಂಡ್ ವರೆಗೂ ಬ್ಯಾಕ್ ಗ್ರೌಂಡ್ ಸ್ಕೋರ್ಗೆ ನನಗೆ ವರ್ಕ್ ಇದೆ ಸರಿ ಓಕೆ ಇಸ್ ಇಸ್ ಅ ಫ್ರೆಶ್ ಫಾರ್ ಮೀನ್ಸ್ ಮ್ಯೂಸಿಕ್ ಡೈರೆಕ್ಟರ್ ಆದ್ಮೇಲೆ ಎಲ್ಲರೂ ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಇದೆಲ್ಲ ಮಾಡೋದು ಮಾಮೂಲಿ ಬಟ್ ಇದು ಒಂದು ಸಾಂಗ್ ಥರನೇ ಎಂಟೈರ್ ಸಿನಿಮಾ ಟ್ರೀಟ್ ಮಾಡಬೇಕಾಗಿತ್ತು ನನಗೆ ಚಾರ್ಟರ್ ಬೈ ಚಾರ್ಟರ್ ಚಾರ್ಟರ್ ರೂಪಾಯಿ ಚಾಪ್ಟರ್ ನಿಮ್ಗೆ ಒಂದು ಬಿಟ್ಟು ಒಂದು ಕಡೆ ಬಂತು ಅಂದ್ರೆ ಆ ಬಿಟ್ ಬರೋದ್ ತಿರ್ಗ ಎಲ್ಲೋ ಒಂದು ಕಡೆ ಬರುತ್ತೆ ಇದಕ್ಕೂ ಅದಕ್ಕೂ ಕಮಿಟ್ ಒಂದು ಕಾಂಬಿನೇಷನ್ ಇರುವಾಗ ಆ ಥರ ಸರಿ ವರ್ಕ್ ಮಾಡ್ತಾ ಇದ್ವಿ ಪ್ರತಿಯೊಂದು ಸೀನು ಒಂದು ಶಾಟು ಪ್ರತಿಯೊಂದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಡೈರೆಕ್ಟರ್ ಏನು ಹೇಳಿದಾರೋ ಅವ್ರು ಯಾವ್ಯಾವ್ದರಲ್ಲಿ ಸ್ಯಾಟಿಸ್ಫೈ ಆಗಿದ್ರೋ ಅದು ಮಾತ್ರ ಮಾಡಿರೋದು ನಮ್ಮ ಎಂಟೈರ್ ಟೀಮು ಒಂದೊಂದು ಸರ್ತಿನ ಬಂದು ಕೂತ್ಕೊಂಡು ನೋಡುವಾಗ ಎಲ್ಲರೂ ಒನ್ ಸೆಕೆಂಡ್ ಓಕೆ ಐ ಆಮ್ ಸ್ಯಾಟಿಸ್ಫೈಡ್ ಅಂತ ಹಿಂಗೆ ಫೇಸ್ ನೋಡ್ತಾ ಇರ್ತೀನಿ ಮ್ಯೂಸಿಕ್ ಮಾಡ್ತೀನಿ ಈ ನೋಡೋದು ಓಕೆ ಎಲ್ಲರೂ ಹ್ಯಾಪಿ ಆಗಿದ್ರು ಓಕೆ ಮಾಡೋಣ ಅಂತ ಈ ತರನೇ ಒಂದೊಂದು ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಮಾಡಿರ್ತೀವಿ ಥ್ಯಾಂಕ್ ಯು ಸರ್ ಎಲ್ರಿಗೂ ಸ್ವಾಗತ ಕೊಡ್ತಾ ನಾನು ನಾನು ಮೊದಲಿಂದ ಸೈನ್ಸ್ ಫಿಕ್ಷನ್ ಜಾನ್ರಗಳ ಬಗ್ಗೆ ತುಂಬಾ ಆಸಕ್ತಿ ನಾನು ಸಿನಿಮಾ ನೋಡ್ಕೊಂಡು ಬಂದಿದ್ದು ಅದನ್ನೇ ಅಥವಾ ನನ್ನನ್ನು ಆಕರ್ಷಿಸುವಂತಹ ಜಾನರ ಕೂಡ ಅದೇ ಆಗಿತ್ತು ಬಟ್ ಇದರಲ್ಲಿ ಟೈಮ್ ಲೂಪ್ ಟೈಮ್ ಟ್ರಾವೆಲ್ ಇವು ಎರಡೂ ಅಲ್ಲ ಇದು ಟೈಮೇ ಇಲ್ದಿರೋ ಒಂದು ಪ್ರದೇಶ ನೋ ಟೈಮ್ ಜಾನರ ಅಂತ ಹೇಳ್ಬೋದು ಈ ಕಥೆನ ಸೊ ಇದನ್ನು ಕೇಳಿದಾಗ ನನಗೆ ಈ ಎಳೆ ಮೇಲೆ ನಾವು ಕೆಲಸ ಮಾಡ್ತಿದ್ದೀವಿ ಅಂದಾಗ ಒಂದು ಎಕ್ಸೈಟ್ಮೆಂಟ್ ಕೂಡ ಆಯಿತು ಹಾಗೇ ಒಂದಷ್ಟು ಪ್ರಶ್ನೆಗಳು ಅಥವಾ ಒಂದಷ್ಟು ಚಾಲೆಂಜಸ್ ಕೂಡ ಶುರುವಾಯಿತು ಯಾಕಂದ್ರೆ ಯಾವುದೋ ಒಂದು ವಸ್ತು ಮೇಲೆ ಬೆಳಕು ಬಿದ್ದು ಅದ್ರ ಪ್ರತಿಬಿಂಬ ನಮಗೆ ಕಣ್ಣಿಗೆ ಬಂದಾಗ ನಮ್ಗೆ ಆ ವಸ್ತು ಕಾಣಿಸುತ್ತೆ ಸೊ ಅಲ್ಲೊಂದು ಟೈಮ್ ಇದೆ ಅದಿಷ್ಟು ಆಗೋದ್ರಲ್ಲಿ ಅದೆಷ್ಟೇ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಇರ್ಬೋದು ಆದರೆ ಆ ಟೈಮೇ ಇಲ್ದಿರೋ ಜಾಗಕ್ಕೆ ಏನೇನೆಲ್ಲ ಆಗ್ಬೋದು ಏನಿರ್ಬೋದು ಅದರಲ್ಲಿ ಅನ್ನೋ ಒಂದು ಚಾಲೆಂಜಸ್ ಇತ್ತು ಇದರಲ್ಲಿ ಜೊತೆಗೆ ಆಧ್ಯಾತ್ಮ ಮತ್ತು ವಿಜ್ಞಾನವನ್ನು ಎರಡೂ ಮಿಕ್ಸ್ ಮಾಡಿಕೊಂಡು ಆ ಕ್ಯಾರೆಕ್ಟರ್ಗಳನ್ನ ಮಾತಾಡಿಸ್ಬೇಕಿತ್ತು ಮದ ಆ ಕಥೆನ ತೂಗಿಸ್ಬೇಕಿತ್ತು ಅದೊಂದು ತುಂಬ ವಿಶೇಷವಾದ ಅನುಭವ ಅಂತ ಹೇಳ್ತೀನಿ ಕಾಡು ಮಳೆ ನಿಜವಾಗೂ ಒಂದು ಅನುಭವ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತ ನಾವು ಮಾತಾಡ್ತೀವಿ ಅದು ನಿಜವಾಗೂ ಈ ಕಾಡು ಮಳೆಗೂ ಅದು ಸೂಟ್ ಆಗುತ್ತೆ ಇದೊಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗುವಂಥ ಸಿನಿಮಾ ಆ್ಯಂಡ್ ನಿಮ್ಮಲ್ಲಿ ಎಲ್ಲರಲ್ಲೂ ತುಂಬ ವಿನಯದಿಂದ ಕೇಳ್ಕೊತೀನಿ ಜನರಿಗೆ ತಲುಪಿಸುವಲ್ಲಿ ನಿಮ್ಮ ಪಾತ್ರ ಅತಿ ದೊಡ್ಡದು ಹಾಗಾಗಿ ನಮ್ಮ ಸಿನಿಮಾನ ಜಾಸ್ತಿ ಜನ ತಲ್ಪಿಸೋಲಿ ನಿಮ್ಮ ಸಹಾಯನ ಕೊಡ್ತಾ ಇದ್ದೀನಿ ಅಧ್ಯಾತ್ಮ ಅಂದ್ರೆ ಅಧ್ಯಾತ್ಮದಲ್ಲಿ ತುಂಬಾ ಒಂದಷ್ಟು ಎಲೆಗಳಿದೆ ಅಂದ್ರೆ ವಿಜ್ಞಾನ ಎಲ್ಲಿ ಕೊನೆ ಆಗುತ್ತೆ ಅಲ್ಲಿಂದ ಅಧ್ಯಾತ್ಮ ಆರಂಭ ಆಗುತ್ತೆ ಅಂತ ಒಂದು ಮಾತಿದೆ ಸೊ ವಿಜ್ಞಾನಕ್ಕೆ ಎಲ್ಲಿ ಏನ್ ಸಿಗ್ತಾ ಇಲ್ಲ ಒಬ್ಬ ಪ್ಯಾರಾ ನಾರ್ಮಲ್ ಆಕ್ಟಿವಿಸ್ಟ್ ಒಬ್ಬ ಅಂದ್ರೆ ಈ ಭೂತ ಪ್ರೇತಗಳ ಬಗ್ಗೆ ರಿಸರ್ಚ್ ಮಾಡ್ಕೊಂಡು ಜೀವನದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂಥದ್ದೊಂದು ವಿಚಿತ್ರವಾದ ಕಾರ್ಡಲ್ಲಿ ಸೇರ್ಕೊಂಡಾಗ ಅವನಿಗೆ ಅವನ ಲೇಯರ್ ಅವನ ಒಂದು ಬೌಂಡ್ರಿ ಮುಗಿಯುತ್ತೆ ನನ್ನ ನನ್ನ ವಿಜ್ಞಾನ ನಾನು ತಿಳ್ಕೊಂಡಿದ್ದು ಇಷ್ಟು ಇದ್ರ ಮೇಲೆ ಇಲ್ಲಿ ಏನೇನೋ ಆಗ್ತಾ ಇದೆ ಸೊ ಅದು ಏನು ಅಂಡ್ ಅದಕ್ಕೆ ಆಧ್ಯಾತ್ಮದ ವಿವರಣೆ ಏನು ಅಲ್ಲಿ ಅದಕ್ಕೂ ವಿಜ್ಞಾನಕ್ಕೂ ಏನು ಸಂಬಂಧ ಅದು ನಾನು ಇಲ್ಲಿ ಹೇಳಿದ್ರೆ ತುಂಬ ದೊಡ್ಡ ದೊಡ್ಡ ಎಲೆಗಳನ್ನ ಬಿಟ್ಕೊಂಡಾಗತ್ತೆ ಸರ್ ಹಂಗಾಗಿ ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಖಂಡಿತ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಎಲ್ರಿಗೂ ಸರ್ ರಾಜು ಈ ಪಿಕ್ಚರ್ನ ಪಿಕ್ಚರ್ನ ನಾನು ಕೊಟ್ಟಿದ್ದಕ್ಕೆ ಸಮರ್ಥ ಸರ್ ಗಿ ಥ್ಯಾಂಕ್ಸ್ ಹೇಳ್ತೀನಿ ಹಾಗೆ ಈ ಪಿಕ್ಚರ್ನ ನಾವು ಉತ್ತರ ಕನ್ನಡದಲ್ಲಿ ಶೂಟ್ ಮಾಡಿದ್ದೆ ಫುಲ್ಲು ಎಂಬತ್ತೆಂಬತ್ತೈದು ದಿನ ಶೂಟ್ ಮಾಡಿದ್ದು ಬೇಗ ಮುಗಿಬೇಕಿತ್ತು ಬಟ್ ನಮಗೆ ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಬೇಗ ಕತ್ತಲ ಹೋಗ್ತಿತ್ತು ಡೀಪ್ ಫಾರೆಸ್ಟ್ ಅದು ಆದ್ದರಿಂದ ಸ್ವಲ್ಪ ಡೇಸ್ ಜಾಸ್ತಿ ಆಯಿತು ಅಲ್ಲೆಲ್ಲ ತುಂಬ ತುಂಬ ಇಂಟ್ರೆಸ್ಟಿಂಗ್ ಇಂದ ಕೆಲಸ ಮಾಡಿದ್ರು ಎಲ್ಲ ಮೊಬೈಲ್ ಇರಲಿಲ್ಲ ನೆಟ್ವರ್ಕ್ ಇರಲಿಲ್ಲ ಅದರಿಂದ ಕ್ಲೀನ್ ಕ್ಲೀನಾಗಿ ಕೆಲಸ ಮಾಡಿದ್ರು ಇಲ್ಲ ಅಂದ್ರೆ ಮೊಬೈಲ್ ನೋಡ್ಕೊಂಡು ರೀಸ್ ಮಾಡ್ಕೊಂಡು ಕೂತ್ಕೊಬಿಟ್ಟಿರೋ ಹಾಗಾಗಿ ಆಯ್ತು ಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರು ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಅಲ್ಲೇ ತುಂಬ ಆಯ್ತು ನಾನು ನಮ್ಮ ಪ್ರಚೋದ್ ಸರ್ ನಮ್ಮ ಕಲರಿಸ್ಟ್ ತುಂಬಾ ಸರಿ ವರ್ಕ್ ಮಾಡಿದೀವಿ ಈ ಸಿನಿಮಾಗೆ ಬನ್ನಿ ಸರ್ ಬನ್ನಿ ಸರ್ ತುಂಬ ಕೆಲಸ ಮಾಡಿದ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ತುಂಬಾ ಖುಷಿ ಆಯ್ತು ನನಗೆ ನನ್ಗೆ ಹೆಸರು ಬರುತ್ತೆ ಅದರಲ್ಲಿ ಅವ್ರದ್ದು ಥ್ಯಾಂಕ್ ಯು ಸೊ ಮಚ್ ಮಾತ್ರ ಸಮರ್ಥ ಅಂತ ಹೇಳ್ಕೊಂಡಿದ್ದೀನಿ ಅಂತ ಹಾಕೊಂಡಿದ್ದೆ ಸೊ ಅದಕ್ಕೆ ಫುಲ್ ಇನ್ವೆಸ್ಟ್ಮೆಂಟ್ ಮಾಡಿರೋದು ನಮ್ಮ ಎಕ್ಸಿಕ್ಯೂಟ್ ಪ್ರೊಡ್ಯೂಸರ್ ರಘುವಣ ಸಣ್ಣಮಕ್ಕ ರಾಜ ಪ್ರಸಾರು ಶೋಭಾ ಮೇಡಮ್ ಸೊ ಇವರೇ ನಿಜವಾದ ಪ್ರೊಡ್ಯೂಸರ್ ನನ್ನ ಹೆಸರು ಮಾತ್ರ ಅಲ್ಲಿದೆ ಇವ್ರ ಜೊತೆ ನಮ್ಮ ಹೀರೋ ಕೂಡ ಕೈ ಜೋಡಿಸಿದ್ದಾನೆ ಅವನು ಬರ್ ನೀನು ಬರ್ಬೋದು ಸರ್ ಬಂದು ಬರ್ತೀನಿ ಬನ್ನಿ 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 ಹಾ ಹಾಗೆ ಬನ್ನಿ ಕಾರ್ತಿಕ್ ಸರ್ ನಿರಂಜನ್ ಅವರೇ ಬನ್ನಿ ಸಾರಿ ಅವಾಗ ನಿಮ್ಮ ಹೆಸರು ಹೇಳಿಲ್ಲ ಬರ್ತ್ಬ ನಿಮಗೂ ಒಂದು ಥ್ಯಾಂಕ್ಸು ಶ್ರೀನಿಧಿ ಅವರೇ ಬನ್ನಿ ಕೃಷ್ಣ ಬನ್ನಿ ಕೃಷ್ಣ ಬನ್ನಿ ಬನ್ನಿ ಪ್ರಜ್ವಲ್ ಸರ್ ಈಗ್ಲಾದ್ರೂ ಬನ್ನಿ ನಿಮ್ಮನ್ನೇನು ಮಾತಾಡ್ಸಲ್ಲ ಬನ್ನಿ ಬನ್ನಿ ಅರಿ ಸರ್ ಬನ್ನಿ ಇಡೀ ಟೀಮ್ ಅಂದ್ರೆ ಬರ್ಬೇಕಿಲ್ಲ ಒಬ್ಬ ಕರೆಯಾಗಲ್ಲ ಸರ್ ನೀವ್ ಒಬ್ಬರೇ ಪ್ರೊಡ್ಯೂಸರ್ ಅಂತ ಹೆಸರು ಹಾಕೊಂಡಿದ್ರಿ ಆಮೇಲೆ ಜೊತೆಗೆ ಇಲ್ಲಿ ನಾಲ್ಕು ಹೆಸರು ಸೇರ್ತಲ್ಲ ಅವ್ರು ಒಂದೆರಡು ಮಾತುಗಳನ್ನ ನಾಡಿದ್ರೆ ಚೆನ್ನಾಗಿರುತ್ತೆ ಹೌದು ಮೇಡಮ್ ಆಡ್ತಾರೆ ಎಲ್ರಿಗೂ ನಮಸ್ಕಾರ ಮೀಡಿಯಾ ಪಾರ್ಟ್ನರು ಮತ್ತು ಮತ್ತೆ ಪತ್ರಕರ್ತರಿಗೆ ಒಂದು ವಂದನೆ ಹೇಳ್ತೀನಿ ನಾವು ಈಗ ಈಗ ನಮ್ ಬಂದರು ಒಳ್ಳೆ ಕತೆ ಇದೆ ಸರ್ ಅಂತ ಹೇಳಿದ್ರು ಅಂತ ಒಪ್ಕೊಂಡು ಕತೆ ಕೇಳಿದೆ ನಾನು ಕತೆ ಕೇಳಿ ಬಹಳ ಖುಷಿ ಆಯ್ತು ನನಗೆ ಖುಷಿ ಆದ್ಮೇಲೆ ಏನೋ ಒಂದು ಮಾಡಬೇಕು ನಾವು ಒಂದು ಚಿತ್ರ ಬರಬೇಕು ಹೊಸದಾಗಿ ಏನೋ ಒಂದು ಸಾಧನೆ ಮಾಡ್ಬೇಕು ಮತ್ತೆ ನಮಗೆ ಏನೋ ಹೆಸರು ಮಾಡಬೇಕು ಅನ್ನೋದು ಆಸೆ ಇರುತ್ತೆ ಅದ್ರ ಜೊತೆಗೆ ಇದು ಒಂದು ಆಗುತ್ತೆ ಅಂತ ನಾವು ಒಪ್ಕೊಂಡ್ವಿ ಕತೆ ಚೆನ್ನಾಗಿದೆ ಎಲ್ಲ ಎಲ್ಲರಿಗೂ ಇಷ್ಟ ಆಗಂತ ಅಂತ ಕತೆಗಳೇ ಮಾಡಿದ್ದಾರೆ ಅಂತ ಹೇಳ್ಬೇಕು ಬಯಸ್ತೀನಿ ಮತ್ತೆ ಸಪೋರ್ಟ್ ಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ ಇದೇ ಜನವರಿ ಮೂವತ್ತಕ್ಕೆ ಬರ್ತಾ ಇದೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಬಿಡ್ತೀನಿ ನಮಸ್ತೆ ಎಲ್ರಿಗೂ ನನ್ನ ನಮಸ್ಕಾರ ಇಷ್ಟು ದಿನ ನಾವು ನಮ್ಮ ಶಕ್ತಿ ನಂಬಿ ಬದುಕು ನಡೆಸಿದ್ದೀವಿ ಈ ಸಿನಿಮಾ ಮಾಡಿದ್ದೀವಿ ಇನ್ನು ಮುಂದೆ ಏನಿದ್ರು ಭಕ್ತಿನೇ ಮುಂದೆ ನಡ್ಕೊಂಡು ಹೋಗ್ಬೇಕು ನಾವು ದಯವಿಟ್ಟು ಎಲ್ಲ ನಮ್ಮ ಸಪೋರ್ಟ್ ಮಾಡಿ ಹಾರೈಸಿ ಥ್ಯಾಂಕ್ ಯು